ಸರ್, ಏನು ಸ್ಟಾರ್ಟ್ ಮಾಡ್ದ?
ಹೇಳಿ.
ಏನು ಶನಿವಾರ ಸಾಧನಾ ಸಮಾವೇಶ ಆಯಿತು. ಅಲ್ಲಿಗೆ ನಮ್ಮ ಮಡಿವಾಳ ಸಮಾಜದ ಒಬ್ಬ ಯುವಕ, ಮೂವತ್ತೊಂಬತ್ತು ವರ್ಷದ ಒಬ್ಬ ಯುವಕ ಸಮಾವೇಶಕ್ಕೆ ಬರ್ದ ಬ ಅಂತ ಅಂದ್ಬಿಟ್ಟು ಕರೆದ್ಬಿಟ್ಟು ಅಲ್ಲಿ ಲೋಕಲಲ್ಲಿ ಯಾರಿದ್ರು ಶಂಕರ ಅಂತ ಯಾರೋ ಇದ್ರಂತೆ ಕಾಂಗ್ರೆಸ್ ಅವರು, ಅವರು ಬಾ ನಿನಗೆ ಬಸ್ಸಲ್ಲಿ ಕರ್ಕೊ ಹೋಗಿ ಕರ್ಕೊಬರ್ತೀನಿ ಅಂತ ವ್ಯವಸ್ಥೆ ಮಾಡಿದ್ದಾರೆ. ಇವನು ಅವ್ರ ಮಾತು ಕೇಳ್ಕೊಂಡು ಬಸ್ಸಲ್ಲಿ ಕರ್ಕೊ ಬಂದಿದ್ದಾರೆ. ಸಮಾವೇಶಕ್ಕೆ ಬಂದಾದಮೇಲೆ ಕರ್ಕೊಬಂದಾದ್ಮೇಲೆ ವಾಪಸ್ ಮತ್ತೆ ಕರ್ಕೊಬಿಡೋ ಜವಾಬ್ದಾರಿ ಕೂಡ ಆ ಬಸ್ನವರು ಯಾರು ಇನ್ಚಾರ್ಜ್ ತೊಗೊಂಡಿರ್ತಾರೆ ಅವ್ರದೇ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ ಹೊರತು ಬೇರೆ ಇನ್ಯಾರು ರೆಸ್ಪಾನ್ಸಿಬಿಲಿಟಿ ಆಗಿರಲ್ಲ. ಯಾಕಂದರೆ ಬರ್ಬೇಕಾದ್ರೆ ಒಂಥರ, ಹೋಗ್ಬೇಕಾದಾಗ ಒಂಥರ ಮಾಡೋಕ್ಕೆ ಅದು ಸರಿ ಇಲ್ಲ. ನಮ್ಮ ಇದೇ ಉದ್ದೇಶ ಏನು ಅಂತಂದರೆ, ಇವ್ರು ಏನು ಹೇಳ್ತಿದ್ದಾರೆ ಇವಾಗ, ಅವನು ಅವತ್ತು ಮಿಸ್ ಆಗಿದ್ದಾನೆ, ಇವರು ಬಸ್ ತಗೊಂಡು ವಾಪಸ್ ಹೊಂಟೋಗ್ಬಿಟ್ಟಿದ್ದಾರೆ. ಬಟ್ ನನ್ನ ಉದ್ದೇಶ ಏನು ಅಂತಂದರೆ, ಇವರು ಕರ್ಕೊಬಂದಾದ್ಮೇಲೆ ಸಮಾಜದಲ್ಲಿ ಮುಖ್ಯವಾಹಿನಿಯಲ್ಲಿ ಇರೋಂಥವ್ರು ಇವ್ರು ಏನು ಮಾಡಬೇಕು, ಮಿಸ್ ಆಗಿದ್ದಾನೆ ಅಂತಂದಾಗ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ ಯಾವುದಿದೆ ಅವ್ರಿಗೆ ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಡಬೇಕಾಯ್ತು. ಅದು ಬೇಡ, ಅಟ್ಲೀಸ್ಟ್ ಮನೆಗಾರು ಹೋಗ್ಬಿಟ್ಟು ಆ ಹುಡುಗ ಹಿಂಗೆ ಹಿಂಗೆ ಬಂದಿದ್ದ, ಹಿಂಗೆ ಮಿಸ್ ಆಗಿದ್ದಾನೆ ಅಂತ ಅಂದ್ಬಿಟ್ಟು ಅದನ್ನಾರು ಮನೆಯವ್ರಿಗೆ ಮಾಹಿತಿ ಕೊಡಬೇಕಾಯ್ತು. ಇವ್ರು ಆ ಕೆಲಸನೂ ಮಾಡಿಲ್ಲ. ಮಾರನೇ ದಿವಸ ಬೆಳಿಗ್ಗೆ, ಅಂದರೆ ನಿನ್ನೆ ಭಾನುವಾರ ಬೆಳಿಗ್ಗೆ ಮನೆಯವರು ಹಿಂಗೆ ಹಿಂಗೆ ಬಂದಿದಾರಲ್ಲ ಏನಾಯಿತು ಅಂತ ಕೇಳಕ್ಕೆ ಹೋಗಿದಾಗ, ಇಲ್ಲ ಅವ್ನು ನಮ್ಮ ಜೊತೆ ಕರ್ಕೋಗಿದ್ದಷ್ಟೇ, ಅವ್ನು ಬರ್ಬೇಕಾದ್ರೆ ನಮ್ಮ ಜೊತೆ ಬಂದಿಲ್ಲ, ಏನಾದ ಏನಾಗ್ತದಂತ ಗೊತ್ತಿಲ್ಲ ಅಂತಂದಾಗ ಇವರು ಆಯಿತು ಸರಿ ನಡಿ ಅಂತ ಅಂದ್ಬಿಟ್ಟು ಅಲ್ಲಿ ಲೋಕಲ್ ಬನ್ ಬನ್ನೂರು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ. ಅಲ್ಲಿ ಬನ್ನೂರು ಪೊಲೀಸ್ ಸ್ಟೇಷನ್ಗೆ ಏನು ಹೇಳಿದ್ದಾರೆ, ಇಲ್ಲ ನಮ್ಗೆ ಇಲ್ಲಿ ಇದಕ್ಕೆ ಬರಲ್ಲ, ಎಲ್ಲಿ ಮಿಸ್ ಆಗಿದ್ದಾರೆ ಅಲ್ಲಿಗೆ ಹೋಗಿ. ಲಕ್ಷ್ಮೀಪುರಂ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾರೆ, ಇಲ್ಲ ಅಮ್ಮ ನಿನ್ನೆ ಯಾವುದೋ ಒಂದು ಬಾಡಿ ಸಿಕ್ಕಿದೆ, ಅದು ನಿಮ್ಮದೇ ಏನೋ ನೋಡಿ. ಆಯಿತು ಸರಿ ಬನ್ನಿ ನೋಡಿ ಅಂದಾಗ ಬಾಡಿ ಐಡೆಂಟಿಫಿಕೇಷನ್ ಮಾಡಿದಾಗ ನಮ್ಮದೇ ಅಂತ ಹೇಳಿದೆ. ಪೊಲೀಸವರು ಹೇಳ್ತಿರೋ ಮಾಹಿತಿ ಪ್ರಕಾರ ಏನು, ಅದು ಬಾರ್ ಮುಂದೆ ಏನಾಯಿತು, ಸಿ ಸಿ ಟಿ ವಿ ಫುಟೇಜಲ್ಲಿ ಇದೆ, ಅದು ಬಿದ್ದಿ ಸತ್ತಿದ್ದಾನೆ. ನಾನು ಹೇಳ್ತಿರೋದು ಏನು ಅಂತಂದರೆ, ಇವರು ಪ್ರಾಂಪ್ಟಾಗಿ ಕರ್ಕೊಬಂದು ಅದು ಅವ್ರನ್ನ ಬಾರ್ ಮುಂದೆನೇ ಸತ್ತಿರಲಿ ಸರ್, ಬಾರ್ಗೆ ಹೋಗೋರೆಲ್ಲ ಕುಡಿಯೋರಲ್ಲ, ಹಾಸ್ಪಿಟ್ಲಿಗೆ ಬರೋರೆಲ್ಲ ರೋಗಿ ರೋಗಿಗಳಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋಗೋರೆಲ್ಲ ಕಳ್ಳರಾಗಲ್ಲ, ಕಂಪ್ಲೇಂಟ್ ಕೊಡೋಕ್ಕೂ ಹೋಗಿರ್ತಾರೆ ಆಯಿತಾ. ನನ್ನ ಉದ್ದೇಶ ಏನಿದೆ ಅಂತಂದಾಗ, ನೀವು ಆ ವಿಷಯನ ಅವತ್ತು ಮನೆಯವ್ರಿಗೆ ಮುಟ್ಟಿಸಿದ್ರೆ ಈ ಥರ ಸಮಸ್ಯೆ ಆಗ್ತಾ ಇರಲಿಲ್ಲ. ನೀವು ಒಬ್ಬ ಏನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಹೇಳ್ತಾರೆ, ಕಾಂಗ್ರೆಸ್ ಕಾರ್ಯಕರ್ತರೇ ನಮ್ಮ ಶಕ್ತಿ ಅಂತಾರೆ. ನಿಮ್ಮ ಕಾರ್ಯಕರ್ತರನ್ನ ನಂಬ್ಕೊಂಡೆ ತಾನೇ ಅವ್ರು ಬಂದಿದ್ದು. ಸಿದ್ದರಾಮಯ್ಯನವ್ರ ಅಭಿಮಾನಿ ತಾನೇ ಅವನು. ಎಚ್ ಸಿ ಮಹದೇವಪ್ಪ ಅವರು ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾರೆ, ಅದೇ ಕಾನ್ಸ್ಟಿಟ್ಯೂನ್ಸಿ ಅವರು. ಹಾಂ, ಎಂ ಎಂ ಪಿ ಅವರು ಕೂಡ ಅದೇ ಅದೇ ಕಾನ್ಸ್ಟಿಟ್ಯೂನ್ಸಿ ಅವರು ಇದ್ದಾರೆ. ಇದಕ್ಕೆಲ್ಲ ಹೊಣೆ ಯಾರಾಗಬೇಕು ಹಂಗಾರೆ? ಹಂಗಾರೆ ನಿಮಗೆ ಕರ್ಕೊಬರೋ ತನಕ ಮಾತ್ರ, ಅಲ್ಲಿ ಶೋ ಅಪ್ ಮಾಡ್ಕೊಳ್ಳೋ ತನಕ ಮಾತ್ರ ಜನ ಬೇಕು. ಮುಗ್ದೋದ್ಮೇಲೆ ಕಾರ್ಯಕ್ರಮ ಮೇಲೆ ಅವ್ನು ಸತ್ರಾರು ಸರಿ, ಇದ್ರಾರು ಸರಿ, ಹೋದ್ರಾರು ಸರಿ, ಏನಾರು. ನಮ್ಮ ಅನಿಸಿಕೆ ಏನಾಗಿದೆ ಗೊತ್ತಾ ಸರ್, ಇವಾಗ ಅವನು ಬಸ್ಸಲ್ಲಿ ಬರ್ಬೇಕಾರೆ ಇವ್ರು ಏನು ಕೊಟ್ಟಿದಾರೋ ಗೊತ್ತಿಲ್ಲ, ಏನು ಕೂಡ್ಸಿದಾರೋ ಗೊತ್ತಿಲ್ಲ, ಗೊತ್ತಾಯ್ತಾ? ಸಮಾವೇಶ ಆಗಿ ಕೇವಲ ಕೆಲವೇ ಗಂಟೆಗಳಲ್ಲಿ ಸತ್ತಿದ್ದಾನೆ. ಅವನು ಬಾರ್ಗೆ ಹೋಗಿದ್ದಾನೆ ಅಂತಂದ್ರೆ ಕುಡಿಯಕ್ಕೆ ನೀರು ಕುಡಿಯಕ್ಕೆ ಹೋಗಿರ್ಬೋದು, ಬಾಯಾರಿಕೆ ಆಗ್ಬಿಟ್ಟು, ಇಲ್ಲ ಕುಡ್ದೇ ಇದ್ದ ಅಂತ ತಿಳ್ಕೊಳ್ಳಿ. ಇನ್ವೆಸ್ಟಿಗೇಷನ್ ಆಗಲಿ, ಸ್ಟೇಷನ್ಗೆ ಹೋಗ್ಬಿಟ್ಟು ನಾವು ಕಂಪ್ಲೇಂಟ್ ಕೊಡೋಕೆ ಹೋದ್ರೆ ಸ್ಟೇಷನ್ ಕಂಪ್ಲೇಂಟ್ ತಗೊಳಕ್ಕೆ ರೆಡಿ ಇಲ್ಲ.
ಯಾವ ಸ್ಟೇಷನಲ್ಲಿ
ಲಕ್ಷ್ಮೀಪುರಂ ಪೊಲೀಸ್ ಸ್ಟೇಷನ್ಗೆ ಬೆಳಿಗ್ಗೆ ಹೋಗಿದಾರಂತೆ, ಇಲ್ಲಮ್ಮ ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದಾರೆ, ಇಲ್ಲಮ್ಮ ಇದು ಬಾಡಿ ಇದೆಯಾ ಏನಾಯ್ತು ಅಂತ ನೋಡಿದಾಗ ನಮಗೆ ಮಾಹಿತಿ ಬಂತು, ಹೌದು ಸರ್ ಇದು ಸತ್ತೋಗಿರೋದು ನಿಜ ಅಂತ ಅಂದ್ಬಿಟ್ಟು ಅವರು ಸ್ಟೇಷನಿಂದ ಅವರು ವಾಪಸ್ ಕಳಿಸಿದ್ದಾರೆ.
ಏನಂತ ಕಂಪ್ಲೇಂಟ್?
ನೋಡಿ ಅದೇನಿದೆ ಅಂತಂದು. ಇವಾಗ ನಮ್ಗೇನಾಗಿದೆ ಅಂತಂದರೆ, ಬೆಳಿಗ್ಗೆ ಅವರೇ ಬಂದರು, ಯಾರು ಆ ಕಾಂಗ್ರೆಸ್ ಮುಖಂಡರು ಯಾರಿದ್ರು ಅವರೇ ಬಂದರು. ಬಂದಾಗ ನಾವೇನು ಕೇಳ್ತಿದೀವಿ ಅಂದರೆ ಸೌಜನ್ಯಯುತವಾಗಿ, ಸರ್ ಅವರು ಹೌದು ಎಂ ಪಿ ಸಾಹೇಬ್ರಿಲ್ಲ, ಸುನಿ ಬೋಲ್ ಸಾಹೇಬ್ರಿಲ್ಲ, ಎಚ್ ಸಿ ಮಹದೇವಪ್ಪ ಸಾಹೇಬ್ರಿಲ್ಲ, ಅವ್ರ ಬೆಂಬಲಿಗರಿಲ್ವಾ, ಅವ್ರ ಕಪ್ಪ ಅಪ್ಪಟ ಅಭಿಮಾನಿಗಳು ಬಳಗ ಇಲ್ವಾ, ಅವ್ರು ಯಾರೋ ಬಂದ್ಬಿಟ್ಟು ಅಟ್ಲೀಸ್ಟ್ ಒಂದು ಸಾಂತ್ವನ ಹೇಳ್ಬೋದಾಯ್ತಲ್ಲ.
ಕರ್ಕೊಂಡು ಬಂದಿದ್ದ ಮುಖಂಡ ಯಾರು?
ಶಂಕರ್ ಅಂತ ಅಂದ್ಬಿಟ್ಟು ಅದೇ ಗ್ರಾಮದ ಕಾಂಗ್ರೆಸ್ ಮುಖಂಡ ಅವನು.
ಓಕೆ.
ಓಕೆನಾ? ಈಗ ನಮ್ಮ ಉದ್ದೇಶ ಏನಿದೆ ಗೊತ್ತಾ, ಕರ್ಕೊ ಹೋಗ್ಬೇಕಾದಾಗ ನಿಮಗೆ ಇದಿರುತ್ತೆ, ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಕರ್ಕೊ ಬಂದು ಬಿಡೋಕೆ ಯಾಕಿರಲ್ಲ? ಇವಾಗ ಆ ಎಮ್ಮಂಗೆ ಹೆಂಡ್ತಿಗೆ ಫಿಫ್ಟಿ ಪರ್ಸೆಂಟ್ ಕಿವಿ ಕೇಳಿಸಲ್ಲ, ಓಕೆನಾ? ನಾಲ್ಕು ವರ್ಷದ ಮಗು ಇದೆ, ಅರವತ್ತು ವರ್ಷ ಆಗಿರೋ ತಾಯಿ ಇದ್ದಾಳೆ, ಮನೆ ಇರಕ್ಕೆ ಮನೆ ಇಲ್ಲ.
ಏನ್ ಕೆಲಸ ಮಾಡ್ತಿದ್ರು ಅವರು?
ಅವರು ಕುಟುಂಬ ಯಾವುದೋ ಇದರಲ್ಲಿ ಬಿ ಪಿ ಎಲ್ ಇದರಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡ್ಕೊಂಡಿದ್ರು. ನಾನು ಹೇಳೋದೇನು ಅಂದರೆ, ಸಮಾವೇಶಕ್ಕೆ ಬರೋರು ಯಾರು ಶ್ರೀಮಂತರು ಬರಲ್ಲ ಸರ್. ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಸಿಗುತ್ತೆ ಅನ್ಕೊಂಡೆ ಬರ್ತಾರೆ ಸರ್. ಅವ್ರು ಮುನ್ನೂರು ಕೊಟ್ಟಿದ್ರೆ ಐನೂರು ಕೊಟ್ಟಿದ್ರೆ ನನ್ಗೆ ನನ್ಗೆ ಬೇಕಾಗಿಲ್ಲ. ನನಗೆ ಬೇಕಾಗಿರೋದೇನು, ನಿಮ್ಮ ಕ ನಿಮ್ಮ ನಂಬಿ ಬಂದಾದ್ಮೇಲೆ ಆ ರೆಸ್ಪಾನ್ಸಿಬಿಲಿಟಿ ನೀವು ತಗೊಳಂಗಿದ್ರೆ ಕರ್ಕೊ ಹೋಗ್ಬೇಕು. ಬಸ್ಸಲ್ಲಿ ಅವ್ರು ಹೇಳ್ತಾರೆ, ಬೆಳಿಗ್ಗೆ ಫೋನ್ ಮಾಡಿದಾಗ ನಾವೇನಂತಾರೆ ಅಂತಂದ್ರೆ, ಬೇಡ ಅಂತಂದ್ವಿ, ಬಸ್ಸಲ್ಲಿ ಬಂದು ಕುಂತ್ಕೊಬಿಟ್ಟ. ಬೇಡಪ್ಪ, ಕೆಳಗೆ ಇಳಿಸ್ಬೇಕಾಯ್ತು ನೀನು, ಯಾಕಂದ್ರೆ ಬಸ್ಸಲ್ಲಿ ಕುಂತ್ ಹತ್ ಕುಣಿಸ್ಕೊಂಡೆ ಆ ಕಾಂಗ್ರೆಸ್ ಮುಖಂಡರು ಹಿಂಗೆ.
ಯಾರು ಹೇಳಿದಂಗೆ? ಆ, ಹಿಂಗೆ ಈ ವಿಚಾರ ಆಗೈತೆ ಅಂತ ಗೊತ್ತಾಗ.
ಹಾಂ, ನಾನು ಬೇಡ ಅಂತ ಹೇಳಿದೆ, ಅವನೇ ಬಂದು ಕುಂತ್ಕೊಬಿಟ್ಟಿದ್ದಾನೆ, ನಾವೇನು ಮಾಡೋಕ್ಕಾಗುತ್ತೆ ಸರ್ ಅಂತಂದ್ರು. ಆಯ್ತು, ಬಂದು ಕುಂತ್ಕೊಂಡಲ್ವಾ, ಕೆಳಗೆ ಇಳಿಸ್ಬೇಕಾಯ್ತು. ಇದನ್ನ ಕರ್ಕೊ ಹೋದ್ಮೇಲೆ ನೀನು ಕರ್ಕೊ ಒಂದು ಸಮಾವೇಶಕ್ಕೆ ಇಳಿಸ್ಕೊಂಡೆ, ತಲೆ ಲೆಕ್ಕ ಕಂಡಿಲ್ವಾ ನೀನು?
ಈಗ ಇವ್ರೊಬ್ಬರೇನ ಮಿಸ್ ಆಗಿರೋದು, ಬೇರೆ ಯಾರು ಮಿಸ್ ಆಗಿದಾರ?
ಸರ್ ಇಲ್ಲ, ನಮ್ಗೆ ಗೊತ್ತಿರೋ ಪ್ರಕಾರ ನಮ್ಮ ಕಮ್ಯುನಿಟಿ ವೈಸಿಂದ ಇವರು ಮಿಸ್ ಆಗಿದ್ದಾರೆ ಸರ್.
ಸರ್, ಏನು ಏನಾಗ್ಬೇಕು ಸರ್ ಈಗ?
ಈಗ ಒಂದು ನಿಮಿಷ, ಹೋಗಿರೋ ಪ್ರಾಣ ಅವ್ರ ಕೈಲಿ ತಗೊಂಡು ಕೊಡೋಕೆ ಸಾಧ್ಯ ಇಲ್ಲ, ಗೊತ್ತಾಯ್ತಾ? ಅವ್ರದ್ದು ಆರ್ಥಿಕವಾಗಿ ಹಿಂದೆ ಉಳಿದಿದೆ. ನಾವು ಇಲ್ಲಿ ಹೆಣ ಮಡಿಕೊಂಡು ದುಡ್ಡು ಕೇಳ್ತಾ ಇಲ್ಲ ಸರ್. ಕರ್ಕೊ ಹೋಗಿರೋ ನಿಮ್ಮ ತಪ್ಪು. ಸಮಾವೇಶಕ್ಕೆ ಕೋಟ್ಯಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿದ್ದೀರಿ. ಅವ್ನು ನಿಮ್ಮ ಪಕ್ಷದ ಕಾರ್ಯಕರ್ತ ಅವನು. ಸಿದ್ದರಾಮಯ್ಯ ಸಾಹೇಬರು ಅಪ್ಪಟ ಅಭಿಮಾನಿ, ಎಚ್ ಸಿ ಮಹದೇವಪ್ಪ ಅವರು ಅಪ್ಪಟ ಅಭಿಮಾನಿ, ಅವರೇ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾರೆ ಅಲ್ಲಿಗೆ. ಅವ್ರ ಕಡೆಯಿಂದ ಈ ಕುಟುಂಬಕ್ಕೆ ಒಂದು ಒಳ್ಳೆ ಪರಿಹಾರ ಸಿಗಬೇಕು, ಇದನ್ನು ನಮ್ಮ ಬೇಡಿಕೆಯಾಗಿದೆ. ಇಲ್ಲೇ ಜೀವನ ಅವರು ಸರ್, ನಾಲ್ಕು ವರ್ಷದ ಹುಡುಗಿ ಅವಳು, ಅವಳು ಎಲ್ಲಿ ಸಂಪಾದನೆ ಮಾಡಕ್ ಹೋಗ್ತಾಳೆ
ಅಲ್ಲ, ಪರಿಹಾರ ಕೊಡೋವರೆಗೂ ಏನಾದರೂ ಹಣ ಇಟ್ಕೊಂಡು ಏನಾದರೂ ಪ್ರತಿಭಟನೆ ಮಾಡೋದು ಆ ಥರದ್ದು
ಸರ್? ಈಗ ನಾನು ನಾವು ಒಂದು ಸರ್, ನಾವು ಹೆಣ ಇಟ್ಕೊಂಡು ರಾಜಕಾರಣ ಮಾಡಕ್ ಬಂದಿಲ್ಲ ಸರ್ ಇಲ್ಲಿ.
ಪ್ರತಿಭಟನೆ ಏನಾದರೂ ಮಾಡಿ?
ಪ್ರತಿಭ ಸರ್ ಆಬ್ವಿಯಸ್ಲಿ ಇವಾಗ ನಾವು ಬೆಳಗ್ಗೆಯಿಂದ ನಿರಂತರ ಸಂಪರ್ಕ ಮಾಡಿದ್ವಿ, ಬರ್ತೀವಿ, ಯಾ ಏನು ಮೂರು ದಿವಸ ನಾಲ್ಕು ದಿವಸ ಕಳ್ಕೊಂಡು ಸಾಹೇಬ್ರು ಮನೆಗೆ ಕರ್ಕೊ ಬರ್ತೀವಿ ಸರ್. ಹೆಣ ಮಡಿಕೊಂಡಿದ್ರೆ ನೀವು ಬಂದಿಲ್ಲ ನೋಡಕ್ಕೆ ನಿಮ್ಮ ಪಕ್ಷದ ಕಾರ್ಯಕರ್ತನ. ಇನ್ನು ನಾವು ಮಣ್ಣು ಮಾಡಾದ್ಮೇಲೆ ನೀವು ಬರ್ತೀರಾ ಅಂತ ಏನು ಗ್ಯಾರಂಟಿ ಇದೆ ನಮಗೆ?
ಓಕೆ
ಓಕೆನಾ? ನಮ್ಮ ಉದ್ದೇಶ ಇದೆ. ಇನ್ನು ನಾವು ಇಲ್ಲಿದ್ದೀವಿ, ಬನ್ನಿ. ಯಾಕೆ ಸ ಕಾರ್ಯಕರ್ತರು ಇಲ್ವಾ, ಅಭಿಮಾನಿಗಳಿಲ್ವಾ? ಫ್ಲೆಕ್ಸ್ಗಳು ಬ್ಯಾನರ್ಗಳೆಲ್ಲ ಊರು ತುಂಬ ಹಾಕಿಸ್ಕೊಂಡಿದ್ರಿ. ಯಾರನ್ನಾರು ಒಬ್ಬನ ಕಳಿಸ್ಬಿಟ್ಟು ಏನಪ್ಪ ಏನೈತೆ ಅಂತ ಕುಶಲಪರಿ ವಿಚಾರಿಸ್ಕೊಳ್ಳೋರಿ
ಸರ್, ಈಗ ಅವ್ರು ಬರೋವರೆಗೂ ಅಂತ್ಯ ಸಂಸ್ಕಾರ ಆಗಲ್ವಾ?
ಸರ್. ನಮ್ಮ ಅನಿಸಿಕೆ ನಾವು ಮಾಡಕ್ ಬಿಡಲ್ಲ ಅಂತ ಕುಟುಂಬದವ್ರಿಗೂ ನಾವು ಅದನ್ನೇ ಮನವರಿಕೆ ಮಾಡ್ತಿದ್ವಿ. ಈಗ ಅವರು ನಮ್ಮ ಜೊತೆ ಫರ್ಮಾಗಿ ಸ್ಟ್ಯಾಂಡರ್ಡ್ ಆಗಿ ನಿಂತಿದ್ದಾರೆ. ನಾವು ಮುಂದೆ ಈಗ ಇದೇ ನಿಮ್ದು ಬೈಟ್ ಆದಮೇಲೆ, ಈಗ ನಿಮ್ಮದು ಟೆಲಿಕಾಸ್ಟ್ ಆದಮೇಲೆ ಇನ್ನೂ ಒಂದು ಅವರ್ ಒನ್ ಅವರ್ ಎರಡು ಅವರ್ ವೆಯ್ಟ್ ಮಾಡ್ತೀವಿ ಸರ್.
ಅವ್ರು ಬರೋವರೆಗೂ ಅಂತ್ಯ ಸಂಸ್ಕಾರ ಆಗಲ್ಲ.
ಅವ್ರು ಏನು ಡಿಸಿಷನ್ ತಗೋತಾರೆ ಅದ್ರ ಪ್ರಕಾರ ನಾವು ಮಾಡ್ತೀವಿ ಸರ್.
ನಿಮ್ಮ ಹೆಸರು sir?
Sir ನನ್ನ ಹೆಸರು ಮಾಧುರಾಜ್ ಮಡಿವಾಳ ಅಂತ, ಮೈಸೂರು ಜಿಲ್ಲಾ ವೀರ ಮಡಿವಾಳ ಜಾಗೃತಿ ಯುವ ಬಳಗದ ಅಧ್ಯಕ್ಷ.
Okay sir, thank you.
Thank you sir.